ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 2024-25ನೇ ಸಾಲಿನಲ್ಲಿ ಏನು ಇಂದು ಆದೇಶವಾಗಿರ್ತಕ್ಕಂಥದ್ದು MDM Poshan ಅಭಿಯಾನದಲ್ಲಿರತಕ್ಕಂತಹ ಎಲ್ಲ ದಾಸ್ತಾನುಗಳನ್ನು ನಾವು ಇಂಡೆಂಟನ್ನು MDM Poshan ಅಭಿಯಾನದ ವೆಬ್ಸೈಟ್ನಲ್ಲಿ ಇಂದೀಕರಿಸ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದನ್ನು ನೋಡೋಣ. ಮೊದಲನೇದಾಗಿ ನಾವು PM Poshan ಅಭಿಯಾನದ ವೆಬ್ಸೈಟ್ ಏನಿದೆ ಅದಕ್ಕೆ ಲಾಗಿನ್ ಆಗಬೇಕಾಗತ್ತೆ. ಯೂಸರ್ ನೇಮ್, ಪಾಸ್ವರ್ಡ್ ಮತ್ತು ಕ್ಯಾಪ್ಚಾವನ್ನು ಬಳಸಿ ಮತ್ತು ಲಾಗಿನ್ ಅಂತಕ್ಕಂಥ ಆಯ್ಕೆಯನ್ನು ಬಳಸಿ ನಾವು ಲಾಗಿನ್ ಆಗಬೇಕು. ಲಾಗಿನ್ ಆದ ನಂತರ ನಾವು ಈ ರೀತಿಯಾದಂತಹ ಒಂದು ಪೇಜ್ಗೆ ಬರ್ತೀವಿ. ಈ ಪೇಜ್ನ ಎಡಭಾಗದಲ್ಲಿ ನಮಗೆ ಸೈಡ್ ಮೆನು ಕಾಣಿಸುತ್ತೆ. ಕಂಪ್ಯೂಟರ್ಲಾದರೆ, ಮೊಬೈಲ್ನಲ್ಲಾದರೆ ಮೂರು ಗೆರೆಗಳು ಕಾಣಿಸುತ್ತೆ. ಆ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಾವು ಸೈಡ್ ಮೆನುವನ್ನು ಓಪನ್ ಮಾಡ್ಬೋದು. ಈ ಸೈಡ್ ಮೆನುವಿನಲ್ಲಿ ನಾವು ಇಂಡೆಂಟನ್ನು ಹಾಕುವ ಮೊದಲನೇದಾಗಿ ನಾವು ಓಪನಿಂಗ್ ಬ್ಯಾಲೆನ್ಸನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಓಪನಿಂಗ್ ಬ್ಯಾಲೆನ್ಸನ್ನು ಆ್ಯಡ್ ಮಾಡ್ಕೊಳ್ಳೋಕ್ಕೆ ಸೈಡ್ ಮೆನುವಿನಲ್ಲಿ ಇರ್ತಕ್ಕಂತಹ ಓಪನಿಂಗ್ ಬ್ಯಾಲೆನ್ಸ್ FOOD GRAINS ಅಂತ ಏನಿದೆ ಅದನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ ನಮಗೆ ಓಪನಿಂಗ್ ಬ್ಯಾಲೆನ್ಸನ್ನು ಆ್ಯಡ್ ಮಾಡ್ತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. ಓಪನಿಂಗ್ ಬ್ಯಾಲೆನ್ಸ್ FOOD GRAINS ಅಂತ ನೀವು ಮೇಲೆ ಹೆಡ್ಡಿಂಗ್ ನೋಡ್ಬೋದು. ಇದರಲ್ಲಿ ನಾವೀಗ ಹೊಸದಾಗಿ ಓಪನಿಂಗ್ ಬ್ಯಾಲೆನ್ಸನ್ನು ಆ್ಯಡ್ ಮಾಡಬೇಕಾಗಿರೋದ್ರಿಂದಾಗಿ ನ್ಯೂ ಅಂತಕ್ಕಂಥ ಆಯ್ಕೆಯನ್ನು ತಗೊಳ್ಬೇಕು. ನ್ಯೂ ಮೇಲೆ ಕ್ಲಿಕ್ ಮಾಡಿ. ನ್ಯೂ ಆಯ್ಕೆಯನ್ನು ತಗೊಂಡ ನಂತರ ನಮಗೆ ಇಲ್ಲಿ academic year, quantity, item, unit ಅಂತ ಇದೆ. ಅಕಾಡೆಮಿಕ್ ಇಯರನ್ನು ನಮಗೆ 24-25 ಸೆಲೆಕ್ಟ್ ಮಾಡ್ಕೋಬೇಕು. ಐಟಮನ್ನು ಲಿಸ್ಟಿಂದ ಸೆಲೆಕ್ಟ್ ಮಾಡ್ಕೋಬೇಕು. ಐಟಮ್ನಲ್ಲಿ ನಮಗೆ ರೈಸ್ ಇದೆ, ಗೋಧಿ ಇದೆ, ಬೇಳೆ ಇದೆ, ಉಪ್ಪು, ಎಣ್ಣೆ ಮತ್ತು ಹಾಲಿನ ಪುಡಿ. ಉಳಿದಂತೆ ನಮಗೆ ಸರಬರಾಜಾಗದೇ ಇರತಕ್ಕಂಥ ವಸ್ತುಗಳನ್ನು ನಾವು ಆಯ್ಕೆ ಮಾಡ್ಕೋಬಾರ್ದು. ನಮ್ಮಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಏನಿದೆ, ಏನೇನು ಬಳಸ್ತೀವಿ ಆ ವಸ್ತುಗಳನ್ನ ಮಾತ್ರ ಆಯ್ಕೆ ಮಾಡ್ಕೋಬೇಕು. ಒಂದೊಂದಾಗಿ ಆಯ್ಕೆ ಮಾಡ್ಕೋಬೇಕು, ಎಲ್ಲವನ್ನು ಒಟ್ಟಿಗೆ ಕೂಡ ಮಾಡೋವಾಗಿಲ್ಲ. ಮೊದಲನೇದಾಗಿ ರೈಸನ್ನು ಆಯ್ಕೆ ಮಾಡಿಕೊಂಡ್ರೆ ನೀವು ಕ್ವಾಂಟಿಟಿಯನ್ನು ಬರೀಬೇಕಾಗತ್ತೆ, ಎಷ್ಟು ಬೇಕು ನಿಮಗೆ ಅಂತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ 100 kg, 100 ಅಂತ ಬರಿತೀವಿ. ಯೂನಿಟ್ kgನೋ ಏನು ಅಂತ ಹೇಳಿ ಪಕ್ಕದಲ್ಲಿರ್ತಕ್ಕಂಥ ಯೂನಿಟ್ ಅಂತಕ್ಕಂಥ ಡ್ರಾಪ್ ಡೌನ್ ಮೆನುವಿನಿಂದ ಸೆಲೆಕ್ಟ್ ಮಾಡ್ಕೋಬೇಕು. kg, gram, litre ಮತ್ತು ಮಿಲಿ ಲೀಟರ್ ಇದೆ. ರೈಸ್ ಯಾವಾಗಲೂ kgಯಲ್ಲಿ ಇರ್ತಾಗಾಗಿ kg ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಅಂತಕ್ಕಂತಹ ಬಟನ್ ಏನು ಕಾಣುತ್ತೆ ಇದನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಾವು ಓಪನಿಂಗ್ ಬ್ಯಾಲೆನ್ಸ್ ರೈಸನ್ನು ಸೇವ್ ಮಾಡ್ಬೋದು. ಅದೇ ಥರ ನಾವು ಪುನಃ ಏನು ಮಾಡಬೇಕು, ರೈಸ್ ಬದಲಾಗಿ ಬೇಳೆ ಅಥವಾ ಹಾಲಿನ ಪುಡಿ ಅಥವಾ ಎಣ್ಣೆ ಅಥವಾ ಉಪ್ಪು ಇವುಗಳನ್ನು ಕೂಡ ನಾವು ಗೋಧಿ ಇವುಗಳನ್ನು ಕೂಡ ನಾವು ಸೆಲೆಕ್ಟ್ ಮಾಡ್ಕೊಂಡು ಏನು ಮಾಡಬೇಕು, ಎಷ್ಟು ಬೇಕು ಕ್ವಾಂಟಿಟಿಯನ್ನು ಎಂಟರ್ ಮಾಡಬೇಕು ಮತ್ತು ಯೂನಿಟನ್ನು kgಗಳಲ್ಲಿ, ಗ್ರಾಮ್ಗಳಲ್ಲಿ, ಲೀಟರ್ಗಳಲ್ಲಿ ಅಥವಾ ಮಿಲಿ ಲೀಟರ್ಗಳಲ್ಲಿ ಏನಿದೆ ಅದನ್ನು ನಾವಿಲ್ಲಿ ಎಂಟರ್ ಮಾಡ್ತಾ ಸೇವ್ ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡಿ ನಾವು ಓಪನಿಂಗ್ ಬ್ಯಾಲೆನ್ಸ್ ಏನಿದೆ ಈ ವರ್ಷಕ್ಕೆ ಸಂಬಂಧಪಟ್ಟ ಹಾಗೆ ಅಷ್ಟನ್ನು ಕೂಡ ಮೊದಲು ನಾವು ಎಂಟರ್ ಮಾಡ್ಕೋಬೇಕಾಗತ್ತೆ. ಓಪನಿಂಗ್ ಬ್ಯಾಲೆನ್ಸನ್ನು ಎಂಟರ್ ಮಾಡಿದಲ್ಲಿ ನಾವು INDENT ಸಲ್ಲಿಸಿದ್ರೆ ಅದು ವ್ಯತ್ಯಾಸ ಆಗುತ್ತೆ.
ಈ ರೀತಿಯಾಗಿ ನಾವು ಮೊದಲನೇದಾಗಿ ಓಪನಿಂಗ್ ಬ್ಯಾಲೆನ್ಸನ್ನು ಸಂಪೂರ್ಣವಾಗಿ ಎಂಟರ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ನಾವು ಇಂಡೆಂಟನ್ನು ಪ್ರತಿ ತಿಂಗಳು ಏನು ಕೊಡ್ತೀವಿ ಅದನ್ನು ಕೊಡಲಿಕ್ಕೆ ಪುನಃ ನಾವು ಎಡಭಾಗದಲ್ಲಿರ್ತಕ್ಕಂಥ ಸೈಡ್ ಮೆನು ಏನು ಕಾಣ್ತಾ ಇದೆ, ಈ ಸೈಡ್ ಮೆನುವಿನಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಆದ ನಂತರ ಇಂಡೆಂಟ್ಸ್ ಅಂತ ಇದೆ. ಇಂಡೆಂಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಂಡೆಂಟ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಪುನಃ ನಾವು ಅದೇ ಥರ ಪೇಜಿಗೆ ಓಪನ್ ಬರ್ತೀವಿ. ಇದರಲ್ಲಿ ನ್ಯೂ ಅಂತಕ್ಕಂಥ ಆಯ್ಕೆಯನ್ನು ತಗೋಬೇಕು, ಹೊಸದಾಗಿ ಇಂಡೆಂಟನ್ನು ಸಲ್ಲಿಸಬೇಕಾಗಿರೋದ್ರಿಂದಾಗಿ. ನ್ಯೂ ಆಯ್ಕೆ ಮೇಲೆ ಕ್ಲಿಕ್ ಮಾಡಿದ ನಂತರ ನಮಗೆ ಈ ರೀತಿಯಾದಂತಹ ಒಂದು ಪೇಜ್ ಬರುತ್ತೆ. ಇದರಲ್ಲಿ ನಾವು ನೋಡ್ಬೋದು ಬಹುತೇಕ ಕಾಲಮ್ಗಳು ಫ್ರೀಸ್ ಆಗಿದೆ. ಅಂದರೆ ಅಕಾಡೆಮಿಕ್ ಇಯರ್ ಇದೆ, ಡಿಸೆಂಬರ್ ಇದೆ ಮಂತ್, ಸ್ಟೇಟು, ಸ್ಕೂಲು, ತಾಲೂಕು, ಡಿಸ್ಟಿಕ್ಕು ಮತ್ತು ಡೈಸ್ ಕೂಡ ಎಲ್ಲದೂ ಕೂಡ ಅಲ್ಲಿ ಬಂದಿರುತ್ತೆ. ನಮಗೆ INDENT ಡೇಟ್ ಮಾತ್ರ ಒಂದು ಓಪನ್ ಇರುತ್ತೆ, ಇವತ್ತು ನಾವು INDENT ಸಲ್ಲಿಸ್ತಾ ಇದ್ದೀವಿ ಅಂತೇಳಿ. ಜೊತೆಗೆ ವರ್ಕಿಂಗ್ ಡೇಸ್ ಕೂಡ ಬಂದಿರುತ್ತೆ. ಇದಾದ ನಂತರ ಪೇಜನ್ನು ಕೆಳಗಡೆ ಸ್ಕ್ರೋಲ್ ಮಾಡಿದರೆ ನಮಗೆ ಐಟಮ್ಸ್ ಕಾಣುತ್ತೆ. ಅದರಲ್ಲಿ ನೋಡಿ ವೆಯ್ಟ್ ಇದೆ, ಮಿಲ್ಕ್ ಪೌಡರ್, ಬೇಳೆ, ಆಯಿಲ್ ಮತ್ತು ರೈಸ್. ಇಷ್ಟು ಮಾತ್ರ ಐಟಮ್ಸ್ಗೆ ನಾವು ಇಂಡೆಂಟನ್ನು ಹಾಕಬೇಕಾಗಿರೋದು, ಅಥವಾ ಇಷ್ಟೇ ನಮಗೆ ಸರಬರಾಜು ಆಗ್ತಕ್ಕಂಥದ್ದು ಸ್ಕೂಲ್ಗಳಿಗೆ. ಇವುಗಳ ಮುಂದೆ ಕರೆಂಟ್ ಸ್ಟಾಕ್ ಇದೆ. ನಾವು ಎಷ್ಟು ಸ್ಟಾಕನ್ನು ಓಪನಿಂಗ್ ಬ್ಯಾಲೆನ್ಸ್ ಎಂಟರ್ ಮಾಡಿರ್ತೀವಿ ಅಷ್ಟನ್ನು ನಾವಿಲ್ಲಿ ತೋರಿಸುತ್ತೆ. ಯೂನಿಟನ್ನು ತೋರಿಸುತ್ತೆ, ಕೆಜಿ ಅಥವಾ ಲೀಟರ್ ಅಥವಾ ಮಿಲಿ ಲೀಟರ್ಗಳಲ್ಲಿ. ಬೆನಿಫಿಷಿಯರಿ ಸಂಖ್ಯೆಯನ್ನು ತೋರಿಸುತ್ತೆ, ನಮಗೆ ಸಂಬಂಧಪಟ್ಟಂಥ ಬಿಸಿಯೂಟಕ್ಕೆ ಸಂಬಂಧಪಟ್ಟಂಥ ಆ ಶಾಲೆಯ ಸ್ಟ್ರೆಂತನ್ನು ತೋರಿಸುತ್ತೆ. ಆ ಶಾಲೆಯ ಸ್ಟ್ರೆಂತ್ಗೆ ಅನುಗುಣವಾಗಿ ಆ ತರಗತಿಗಳಿಗೆ ಕೊಡ್ತಕ್ಕಂತಹ ಗೋಧಿ ಎಷ್ಟು, ಬೇಳೆ ಎಷ್ಟು, ಎಣ್ಣೆ ಎಷ್ಟು ಮತ್ತು ಹಾಲಿನ ಪುಡಿ ಎಷ್ಟು ಅನ್ನೋದನ್ನು ಆಟೋಮೆಟಿಕ್ ಆಗಿ ಕ್ಯಾಲ್ಕುಲೇಟ್ ಮಾಡಿ ಮುಂದೆ ಇರತಕ್ಕಂಥ ಸಜೆಸ್ಟೆಡ್ ಕ್ವಾಂಟಿಟಿ ಏನಿದೆ ಅದರಲ್ಲಿ ತೋರಿಸುತ್ತೆ. ಅದನ್ನು ನಾವು ಎಡಿಟ್ ಮಾಡೋಕ್ಕೆ ಬರಲ್ಲ, ಸಜೆಸ್ಟೆಡ್ ಕ್ವಾಂಟಿಟಿ ಅದು. ಆ ನಂತರ ನಮ್ಮ ಓಪನಿಂಗ್ ಬ್ಯಾಲೆನ್ಸ್ ಏನಿದೆ, ನಮ್ಮ ಸಜೆಸ್ಟೆಡ್ ಕ್ವಾಂಟಿಟಿ ಏನಿದೆ ಅದರ ಆಧಾರದಲ್ಲಿ ನಮಗೆ INDENT ಕ್ವಾಂಟಿಟಿ ಆಟೋಮೆಟಿಕ್ ಆಗಿ ಕೂಡ ಹೆಚ್ಚಾಗುತ್ತೆ. ಅದನ್ನು ಕೂಡ ನಾವು ಎಂಟರ್ ಮಾಡೋ ಹಾಗಿಲ್ಲ. ಅದನ್ನು ನಾವು ಕರೆಂಟ್ ಸ್ಟಾಕ್ ಏನಾದರೂ ಹೆಚ್ಚಿದ್ರೆ ಇಂಡೆಂಟು ಸಜೆಸ್ಟೆಡ್ INDENT ಕಡಿಮೆ ಇದ್ದರೆ ನಮಗೆ INDENT ಏನಾಗುತ್ತೆ, ಕಡಿಮೆ ಬರುತ್ತೆ ಅಥವಾ ಝೀರೋ ಬರ್ತಾ ಹೋಗುತ್ತೆ. ಇದಾದ ನಂತರ ಈ ಪೇಜಲ್ಲಿ ನಾವೇನು ಎಡಿಟ್ ಮಾಡೋ ಹಾಗಿಲ್ಲ. ನಾವೇನು ಮಾಡಬೇಕು, ಕೇವಲ ಇಂಡೆಂಟನ್ನು ಕ್ರಿಯೇಟ್ ಮಾಡಬೇಕಷ್ಟೇ. ಕ್ರಿಯೇಟ್ ಅಂತಕ್ಕಂತಹ ಬಟನನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಾವು ಆ ತಿಂಗಳಿಗೆ ಸಂಬಂಧಪಟ್ಟಂಥದ್ದನ್ನು ಇಂಡೆಂಟನ್ನು ನಾವು ಕ್ರಿಯೇಟನ್ನು ಮಾಡ್ಬೋದಾಗಿರುತ್ತೆ.